ಅಯೋಧ್ಯೆಯಲ್ಲಿ ಇದೇ ವರ್ಷದ ಜನವರಿಯಲ್ಲಿ ಪ್ರಧಾನಿ ಮೋದಿ ರಾಮ ಮಂದಿರವನ್ನು ಉದ್ಘಾಟಿಸಿದರು. ಅದೇ ರಾಮ ಮಂದಿರವನ್ನು ಮುಂದಿಟ್ಟುಕೊಂಡು 2024ರ ಲೋಕಸಭಾ ಚುನಾವಣೆಯಲ್ಲಿ ಮತಬೇಟೆಗೆ ಇಳಿದರು. ಆದರೆ ಅಯೋಧ್ಯೆಯಲ್ಲಿಯೇ ರಾಮ ಬಿಜೆಪಿ ಕೈ ಹಿಡಿಯಲಿಲ್ಲ. ಆಡಳಿತಾರೂಢ ಬಿಜೆಪಿ ಹೀನಾಯ ಸೋಲು ಕಂಡಿತ್ತು. ಅಲ್ಲಿ ಎಸ್ಪಿ ಅಭ್ಯರ್ಥಿಗೆ ಗೆಲುವು ಸಾಧಿಸಿದರು. ಇದೆಲ್ಲದರ ನಡುವೆ ರಾಮ ಮಂದಿರ ಉದ್ಘಾಟನೆಯಾದ ಬಳಿಕ ಅಯೋಧ್ಯೆಯಲ್ಲಿ ಭೂಮಿಯು ಬೃಹತ್ ಸಾರ್ವಜನಿಕ ಖಾಸಗಿ ಅಭಿವೃದ್ಧಿ ಪ್ಯಾಕೇಜ್ನಿಂದಾಗಿ ರಿಯಲ್ ಎಸ್ಟೇಟ್ ಭೂಮಿಯಾಗಿ ಪರಿವರ್ತನೆಯಾಗಿದೆ. ಕೃಷಿ ಭೂಮಿಗಳನ್ನು ಸ್ವಾಧೀನಪಡಿಸಿಕೊಂಡು ಅಭಿವೃದ್ಧಿಯ ಹೆಸರಿನಲ್ಲಿ ಸೈಟ್ಗಳನ್ನಾಗಿ ಪರಿವರ್ತಿಸಲಾಗಿದೆ. ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣಕ್ಕೆ ಸುಪ್ರೀಂ ಕೋರ್ಟ್ ಸಮ್ಮತಿ ನೀಡಿದ ಬಳಿಕ 2019ರ ನವೆಂಬರ್ ಮತ್ತು 2024ರ ಮಾರ್ಚ್ ನಡುವೆ ಅಯೋಧ್ಯೆ ಮತ್ತು ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಭೂ ವ್ಯವಹಾರಗಳ ಸಂಖ್ಯೆ 25ರಿಂದ 30ರಷ್ಟು ಹೆಚ್ಚಾಗಿದೆ. ಅಯೋಧ್ಯೆಯಿಂದ ಕೇವಲ 15 ಮೀಟರ್ ವ್ಯಾಪ್ತಿಯಲ್ಲಿದ್ದ ಗೊಂಡಾ ಮತ್ತು ಬಸ್ತಿ ಪ್ರದೇಶಗಳು ಈಗ ಭೂ ವ್ಯವಹಾರದ ಕೇಂದ್ರಗಳಾಗಿವೆ. ಈ ಭೂ ವ್ಯವಹಾರಗಳಲ್ಲಿ ರಾಜಕಾರಣಿಗಳು ಮತ್ತು ಸರ್ಕಾರಿ ಅಧಿಕಾರಿಗಳ ಕುಟುಂಬದವರು ಹಾಗೂ ಅವರೊಂದಿಗಿನ ನಿಕಟ ಸಂಬಂಧ ಹೊಂದಿರುವವರೇ ಹೆಚ್ಚಾಗಿ ತೊಡಗಿಕೊಂಡಿದ್ದಾರೆ ಎಂದು ಟಿಐಇ ತನಿಖಾ ವರದಿಯಲ್ಲಿ ವಿವರಿಸಿದೆ. ಅರುಣಾಚಲ ಪ್ರದೇಶದ ಉಪಮುಖ್ಯಮಂತ್ರಿ ಚೌನಾ ಮೇನ್ ಅವರ ಮಕ್ಕಳಾದ ಚೌಕಾನ್ ಸೆಂಗ್ ಮೇನ್ ಮತ್ತು ಆದಿತ್ಯ ಮೇನ್ ಅವರು ಅಯೋಧ್ಯೆ ಮತ್ತು ಗೊಂಡಾವನ್ನು ಬೇರ್ಪಡಿಸುವ ಸರಯೂ ನದಿಯ ದಡದಲ್ಲಿರುವ ಮಹೇಶ್ಪುರದಲ್ಲಿ 2022 ಸೆಪ್ಟೆಂಬರ್ ಮತ್ತು 2023ರ ಸೆಪ್ಟೆಂಬರ್ ನಡುವೆ 3.72 ಕೋಟಿ ರೂಪಾಯಿಗೆ 3.93 ಹೆಕ್ಟೇರ್ ಭೂಮಿ ಖರೀದಿಸಿದ್ದಾರೆ. ಅಲ್ಲದೆ 2023ರ ಏಪ್ರಿಲ್ 25ರಂದು ಅವರು 0.768 ಹೆಕ್ಟೇರ್ ಭೂಮಿಯನ್ನು 98 ಲಕ್ಷಗಳ ರೂಪಾಯಿಗೆ ಮಾರಾಟ ಮಾಡಿದ್ದಾರೆ. ಆದಿತ್ಯ ಮೇನ್, ನಾವು ಪ್ರವಾಸೋದ್ಯಮ ಅಭಿವೃದ್ಧಿಗಾಗಿ ಭೂಮಿಯನ್ನು ಖರೀದಿಸಿದ್ದೇವೆ, ನಾವು ಹೋಟೆಲ್ ನಿರ್ಮಿಸುತ್ತೇವೆ ಎಂದು ಹೇಳಿಕೊಂಡಿದ್ದಾರೆ. ಅಂದಹಾಗೆ ಅವರು ಕಳೆದ ತಿಂಗಳು ಅರುಣಾಚಲ ಪ್ರದೇಶದ ಉಪಮುಖ್ಯಮಂತ್ರಿಯಾಗಿ ಅಧಿಕಾರ ವಹಿಸಿಕೊಂಡಿದ್ದಾರೆ. ಮಾಜಿ ಸಂಸದ ಬ್ರಿಜೇಶ್ ಭೂಷಣ್ ಸಿಂಗ್ ಅವರ ಪುತ್ರ ಕರಣ್ ಭೂಷಣ್ ಅವರು ನಂದಿನಿ ಇನ್ಫ್ರಾಸ್ಟ್ರಕ್ಚರ್ ಕಂಪನಿಯನ್ನ ಹೊಂದಿದ್ದಾರೆ. ಆ ಸಂಸ್ಥೆಯು ಅದೇ ಮಹೇಶ್ಪುರದಲ್ಲಿ 0.97 ಹೆಕ್ಟೇರ್ ಭೂಮಿಯನ್ನು 2023ರಲ್ಲಿ ಜನವರಿಯಲ್ಲಿ 1.17 ಕೋಟಿ ರೂಪಾಯಿಗೆ ಖರೀದಿಸಿತ್ತು. ಅಲ್ಲದೆ ಆ ಭೂಮಿಯ ಪೈಕಿ 635.72 ಚದರ ಮೀಟರ್ ಅನ್ನು 60.96 ಲಕ್ಷ ರೂಪಾಯಿಗಳಿಗೆ 2023ರ ಜುಲೈನಲ್ಲಿ ಮಾರಾಟ ಮಾಡಿದರು. UP police STF ADGP Amitabh Yash ಅವರ ತಾಯಿ ಗೀತಾ ಸಿಂಗ್ ಅವರು ರಾಮ ಮಂದಿರದಿಂದ 8ರಿಂದ 13 ಕಿಲೋಮೀಟರ್ ದೂರದಲ್ಲಿರುವ ಮಹೇಶ್ಪುರ, ದುರ್ಗಾಗಂಜ್ ಹಾಗೂ ಮೌನ್ ಯದುವಂಶಪುರದಲ್ಲಿ 9.955 ಹೆಕ್ಟೇರ್ ಕೃಷಿ ಭೂಮಿಯನ್ನು 4.4 ಕೋಟಿ ರೂಪಾಯಿಗಳಿಗೆ 2022ರ ಫೆಬ್ರವರಿ ಮತ್ತು 2024ರ ಫೆಬ್ರವರಿಯಲ್ಲಿ ಖರೀದಿಸಿದ್ದಾರೆ. ಇವುಗಳಲ್ಲಿ ಮಹೇಶ್ಪುರದಲ್ಲಿ 0.505 ಹೆಕ್ಟೇರ್ ಭೂಮಿಯನ್ನು 20.40 ಲಕ್ಷ ರೂಪಾಯಿಗಳಿಗೆ 2023ರ ಆಗಸ್ಟ್ 16ರಂದು ಮಾರಾಟ ಮಾಡಿದ್ದಾರೆ.
ಇದಲ್ಲದೆ ಉತ್ತರ ಪ್ರದೇಶದ ಗೃಹ ಇಲಾಖೆ ಕಾರ್ಯದರ್ಶಿ ಸಂಜೀವ್ ಗುಪ್ತಾ, ಉತ್ತರ ಪ್ರದೇಶದ ಶಿಕ್ಷಣ ಇಲಾಖೆ ಜಂಟಿ ನಿರ್ದೇಶಕ ಅರವಿಂದ್ ಕುಮಾರ್ ಪಾಂಡೆ, ರೈಲ್ವೆ ಉಪ ಮುಖ್ಯ ಇಂಜಿನಿಯರ್ ಮಹಾಬಲ್ ಪ್ರಸಾದ್, ಉತ್ತರ ಪ್ರದೇಶ ಪ್ರಧಾನ ಮುಖ್ಯ ಸಿಬ್ಬಂದಿ ಅಧಿಕಾರಿ ಅನುರಾಗ್ ತ್ರಿಪಾಠಿ, ಹರಿಯಾಣ ಯೋಗ ಆಯೋಗದ ಅಧ್ಯಕ್ಷ ಜಯದೀಪ್ ಆರ್ಯ, ಉತ್ತರ ಪ್ರದೇಶದ ಬಿಜೆಪಿ ಶಾಸಕ ಅಜಯ್ ಸಿಂಗ್, ಗೋಸಾಯಿಗಂಜ್ ನಗರ ಪಂಚಾಯಿತಿ ಅಧ್ಯಕ್ಷೆ ವಿಜಯಲಕ್ಷ್ಮಿ ಜಯಸ್ವಾಲ್ ಸೇರಿದಂತೆ ಇನ್ನು ಅನೇಕ ರಾಜಕೀಯ ಮುಖಂಡರು ಹಾಗೂ ಸರ್ಕಾರಿ ಅಧಿಕಾರಿಗಳು ಎಂದು ವರದಿಯಾಗಿದೆ. ಈಗ ಹೇಳಿ, ರಾಮ ಮಂದಿರ ಸ್ಥಾಪಿಸಿದ್ದು ಯಾರಿಗಾಗಿ? ದೇವರು ಧರ್ಮವನ್ನ ಮುಂದಿಟ್ಟು ಮೋದಿಯವರು ಮತ್ತೊಮ್ಮೆ ಪ್ರಧಾನಿಯಾದರೆ ಅವರ ಹಿಂಬಾಲಕರು, ಪಕ್ಷದವರು ರಾಮ ಮಂದಿರದ ಸುತ್ತಮುತ್ತಲ ಜಮೀನು ಖರೀದಿಸಿ ರಿಯಲ್ ಎಸ್ಟೇಟ್ ವ್ಯವಹಾರ ಮಾಡುತ್ತಿದ್ದಾರೆ. ಅಮಾಯಕ ಜನ ಇವರನ್ನ ಹಿಂದೂ ಧರ್ಮದ ರಕ್ಷಕರೆಂದು ಮತ ನೀಡಿ ಗೆಲ್ಲಿಸಿ ತಮಗೆ ತಾವೇ ಮೋಸ ಹೋಗುತ್ತಿದ್ದಾರೆ.